ಸವದತ್ತಿ ತಾಲೂಕಿನ ಇಂಚಲ ಗ್ರಾಮದಲ್ಲಿ ಎಚ್ಚರೇಶ್ವರ ಮಠದ ಪ್ರಸಾದ ನಿಲಯ ಉದ್ಘಾಟನೆ ಕಾರ್ಯಕ್ರಮ ಅದ್ಧೂರಿಯಾಗಿ ನಡೆಯಿತು. ಇಂಚಲ ಗ್ರಾಮದ ಸಮಾಜ ಸೇವಕರಾದ ನಾಗಪ್ಪ ಶಿವಪ್ಪ ಮೇಟಿ ಅವರು ಈ ಹಿಂದೆ ಪ್ರಸಾದ ನಿಲಯ ಕಟ್ಟಡ ಕಟ್ಟಲು 5 ಲಕ್ಷ ದೇಣಿಗೆ ನೀಡಿದ್ರು. ಈ ಕಟ್ಟಡವನ್ನು ಶಿವಪ್ಪ ಕಾಳಪ್ಪ ಮೇಟಿಯವರ ಸ್ಮರಣಾರ್ಥ ಅವರ ಮೊಮ್ಮಕ್ಕಳು ಕುಮಾರಿ ಶಾಂಭವಿ ನಾಗಪ್ಪ ಮೇಟಿ, ಶಿವಾನಂದ ರಾಜು ಮೇಟಿ ಇವರು ಪ್ರಸಾದ ನೀಡಕ್ಕೆ ಧನ ಸಹಾಯ ಮಾಡಿದ್ರು. ಪ್ರಸಾದ ನಿಲಯ ಉದ್ಘಾಟನಾ ಕಾರ್ಯಕ್ರಮ ದಿವ್ಯ ಸಾನ್ನಿಧ್ಯವನ್ನ ಪರಮ ಪೂಜ್ಯ ಜಗದ್ಗುರು ಡಾಕ್ಟರ್ ಶ್ರೀ ಶಿವಾನಂದ ಭಾರತಿ ಮಹಾಸ್ವಾಮಿಗಳು, ಶ್ರೀ ಶಿವಯೋಗೇಶ್ವರ ಸಾಧು ಸಂಸ್ಥಾನ ಮಠ ಸುಕ್ಷೇತ್ರ ಇಂಚಲ ಹಾಗೂ ಪರಮಪೂಜ್ಯ ಶ್ರೀ ಪೂರ್ಣಾನಂದ ಭಾರತಿ ಮಹಾಸ್ವಾಮಿಗಳು ಇಂಚಲ ವಹಿಸಿದ್ರು. ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಶಂಕರ್ ಬಾಗಿವಾಡಿ ಹಾಗೂ ಎಚ್ಚರೇಶ್ವರ ದೇವಸ್ಥಾನದ ಕಮಿಟಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಹಾಗೂ ಊರಿನ ಗ್ರಾಮಸ್ಥರು ಎಲ್ಲರೂ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ನಾಗಪ್ಪ ಶಿವಪ್ಪ ಮೇಟಿ ಅವರಿಗೆ ಹಾಗೂ ಅವರ ಕುಟುಂಬಸ್ಥರಿಗೆ ಅಪ್ಪಾಜಿಯವರಿಂದ ಸನ್ಮಾನವನ್ನ ಮಾಡಲಾಯಿತು.
ಎಚ್ಚರೇಶ್ವರ ಮಠದ ಅಭಿವೃದ್ಧಿ ಸಮಿತಿಯ ಸದಸ್ಯರು ಹಾಗೂ ಗೆಳೆಯರ ಬಳಗದ ವತಿಯಿಂದ ಭಕ್ತಿಪೂರ್ವಕ ಸನ್ಮಾನ ಕಾರ್ಯಕ್ರಮ ಪೂಜ್ಯರಿಗೆ ಜರುಗ್ತಾ ಇದೆ.
ಶಿವಾಯ ನಮಃ ಓಂ. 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 ಶಿವಾಯ ನಮಃ
ಶಿವಾಯ ನಮಃ ಓಂ. ಶಿವಾಯ ನಮಃ ಓಂ. ಶಿವ
ಶಿವಾಯ ನಮಃ ಓಂ. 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 ಜೈ ಮಂಗಲಂ ಜೈ ನಮಃ ಪಾರ್ವತೀಶ್ವರ. ಶ್ರೀ ಅನ್ನಪೂರ್ಣೇಶ್ವರಿ ಮಾತಾ ಕಿ ಜೈ. ಶ್ರೀ ಜಗದ್ಗುರು ಶಿವಯೋಗೀಶ್ವರ ಮಹಾರಾಜ್ ಕಿ ಜೈ. ಶ್ರೀ ಜಗದ್ಗುರು ರೇವಣಸಿದ್ದೇಶ್ವರ ಮಹಾರಾಜ್ ಕಿ ಜೈ. ಶ್ರೀ ಜಗದ್ಗುರು ಸಿದ್ದರಾಮ ಶಿವಯೋಗಿ.
ಮಹಾರಾಜ್ ಕಿ. ಇನ್ನ ಹಚ್ಚಿಲ್ಲ.
ಶಿವಾಯ ನಮಃ. ಶಿವಾಯ ನಮಃ. ಶಿವಾಯ ನಮಃ.